ಹಾಯ್ ಹಲೋ ನಮಸ್ಕಾರ, ಬಟರ್ಫ್ಲೈಸ್ ವರ್ಲ್ಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹೇಮಾ. ಇವತ್ತು ನಾನು ಸಿಗಡಿ ಮೀನು ಮತ್ತು ನುಗ್ಗೆ ಮರದ ಹೂವು ಹಾಕಿ ಪಲ್ಯ ಮಾಡೋದು ಹೇಗಂತ ಹೇಳ್ತೀನಿ. ಮೊದಲನೇದಾಗಿ ಸಿಗಡಿ ಮೀನನ್ನು ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಹಾಗೆ ಅದಕ್ಕೆ ಬೇಕಾಗುವ ಪದಾರ್ಥಗಳೇನಂತ ಹೇಳ್ತೀನಿ. ಜೀರಿಗೆ, ಸೋಂಪು ಕಾಳು, ಧನಿಯಾ ಕಾಳು, ಪೆಪ್ಪರು, ಚಕ್ಕೆ, ಲವಂಗ ಸ್ವಲ್ಪ, ಹಾಗೆ ಕುಚ್ಚಲಕ್ಕಿ, ಬೌಲ್ ರೈಸ್ ಅಂತ ಹೇಳ್ತಾರಲ್ಲ ಅದು, ಹಾಗೆ ಸ್ವಲ್ಪ ಕಾಯಿ ತುರಿ, ಬಿಡಿಸಿರುವಂತಹ ಸಿಗಡಿ ಮೀನು, ನುಗ್ಗೆ ಮರದ ಹೂವು, ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಒಂದು ಟೊಮೊಟೊ, ಚಿಕ್ಕ ಶುಂಠಿ. ಒಂದು ಬಾಣಲೆ ಬಿಸಿ ಮಾಡಿ ಅದಕ್ಕೆ ಕುಚ್ಚಲಕ್ಕಿನ ಹಾಕಿ ಈ ಥರ ಫ್ರೈ ಮಾಡಿ ಒಂದು ಪ್ಲೇಟಲ್ಲೇ ಹಾಕ್ಕೊಳ್ಬೇಕು. ಅದಕ್ಕೇ ಇನ್ನು ಜೀರಿಗೆ, ಸೋಂಪು, ಧನಿಯಾ ಕಾಳನ್ನು ಹಾಕಿ ಫ್ರೈ ಮಾಡಿ ಶುಂಠಿನೂ ಹಾಕಿ ಫ್ರೈ ಮಾಡ್ಕೋಬೇಕು. ಅದನ್ನು ಪ್ಲೇಟಿಗೆ ಹಾಕ್ಕೊಳ್ಬೇಕು. ಇದನ್ನು ಸಪ್ರೇಟ್ ಇಟ್ಕೊಳ್ಬೇಕು ಕಾಯಿ ತುರಿನ ಫ್ರೈ ಮಾಡಿಕೊಂಡು. ಹಾಗೆ ಅದೇ ಬಾಣಲಿಗೆ ಖಾರಕ್ಕೆ ನಿಮಗೆ ಎಷ್ಟು ಬೇಕೋ ಅಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳಿ. ತುಂಬ ಖಾರ ಬೇಕು ಅನ್ನೋರು ಗುಂಟೂರು ಮೆಣಸಿನ್ಕಾಯಿನೂ ಹಾಕ್ಕೊಳ್ಬೋದು. ಈ ಥರ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಹುರಿದಿರುವಂಥ ಪದಾರ್ಥಗಳೆಲ್ಲ ತಣ್ಣಗಾದ ಮೇಲೆ ಒಂದು ಮಿಕ್ಸಿ ಜಾರಿಗೆ ಹಾಕಿ ತರ್ತರಿಯಾಗಿ ರುಬ್ಕೊಳ್ಳಿ. ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿನ ಹಾಕಿ ಫ್ರೈ ಬಾಡಿಸ್ಕೊಳ್ಳಿ. ಹಾಗೆ ಹೂನು ಹಾಕ್ಕೊಂಡು ಬಾಡಿಸ್ಕೊಳ್ಳಿ. ಹಾಗೆ ಹೆಚ್ಚಿರುವಂಥ ಒಂದು ಟೊಮೊಟೊನು ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬಾಡಿಸ್ಕೊಳ್ಳಿ. ನಾನು ಉಪ್ಪಿಲ್ಲಿ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡಿದ್ದೀನಿ. ಹಾಗೆ ಸಿಗಡಿ ಮೀನನ್ನು ನೆನೆಸಿಟ್ಟಿರೋದನ್ನು ಇದನ್ನು ನೀರು ಬಸಿದ್ಬಿಟ್ಟು ಹಾಕಬೇಕು. ಹಾಗೆ ಈ ಥರ ಫ್ರೈ ಮಾಡಿ ರುಬ್ಬಿರುವಂಥ ಮಸಾಲೆನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದಕ್ಕೆ ಈಗ ಕಾಯಿ ತುರಿ ಹಾಕಿಬಿಟ್ಟು ತಿರ್ ತಿರ್ಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಅರಿಶಿನ, ಮತ್ತು ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡ್ಕೊಳ್ಳಿ. ಇದನ್ನು ನೀವು ರೊಟ್ಟಿ ಚಪಾತಿ ಜೊತೆ ತಿನ್ನ ತಿನ್ನಲು ರೆಡಿಯಾಗಿರುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ಏನಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಬಾಯ್, thank you, ಧನ್ಯವಾದಗಳು.